ಒಂದ್ ಹಳ್ಳಿನಲ್ಲಿ ಹರಿದತ್ ಅನ್ನೋ ವಯಸ್ಸಾದ ಶ್ರೀಮಂತ ರೈತ ವಾಸ ಮಾಡ್ತಿದ್ದ. ಅವನ್ ಹೆಂಡ್ತಿ ಕೇಶವಿ ಯುವಕಳಾಗಿದ್ಲು. ಹರಿದತ್ ಮತ್ತೆ ಅವನ್ ಹೆಂಡ್ತಿನಲ್ಲಿ ವಯಸ್ಸಿನ ಅಂತರ ತುಂಬಾ ಇತ್ತು. ಪಾಪ ವಯಸ್ಸಾದವನು ಎಲ್ಲಾ ರೀತಿ ಖುಷಿ ಪಡ್ಸೋ ಪ್ರಯತ್ನ ಮಾಡ್ತಿದ್ದ. ಹೆಂಡ್ತಿ ಹಾಕೊಳಕ್ಕೆ ಯಾವ್ದೇ ಬಟ್ಟೆ ಕೇಳಿದ್ರೂ ಅವನವಳು ಕೊಡಿಸ್ತಾ ಇದ್ದ. ತಿನ್ನೋದಿಕ್ಕೆ ಏನೇ ವಸ್ತು ಕೇಳಿದ್ರೂ ಅವನದನ್ನ ತರಿಸ್ತಾ ಇದ್ದ. ತಲೆಯಿಂದ ಹಿಡ್ದು ಕಾಲ್ ತನಕ ಎಲ್ಲಾ ರೀತಿ ಒಡವೆಗಳು ಕೇಶ್ವಿ ಹತ್ರ ಇತ್ತು. ಒಂದು ದಿನ ರಾಜು ಅನ್ನೋ ಉಲ್ಲನ್ ವ್ಯಾಪಾರಿ ಹಳ್ಳಿಗೆ ಉಲ್ಲನ್ ಮಾರೋಕ್ ಬಂದಿದ್ದ. ಕೇಶ್ವಿ ಅವನ ಹತ್ರ ಅದನ್ನ ಕೊಂಡ್ಕೋತಾಳೆ. ಏನಪ್ಪಾ ಉಲ್ಲನ್ ಮಾರೋನೆ, ಉಲ್ಲನ್ ಎಷ್ಟಕ್ ಕೊಡ್ತೀಯಾ?
1 ರೂಪಾಯಿಗೆ ಒಂದು ಹುಲ್ಲನ್ನ ಕೊಡ್ತೀನಿ. ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆಲ್ಲೂ ಸಿಗೋದಿಲ್ಲ.
ಕೇಶ್ವಿ ಯಾವ ಸಮಯದಲ್ಲಿ ಉಲ್ಲನ್ ಕೊಂಡ್ಕೋತಾ ಇದ್ಲೋ ಅದೇ ಸಮಯಕ್ಕೆ ಅವಳ ಗಂಡ ಅಲ್ಲಿಗ್ ಬರ್ತಾನೆ.
ಕೇಶ್ವಿ, ಏನ್ ಊಟ ರೆಡಿನಾ?
ಇನ್ನೂ ಅಡ್ಗೆ ರೆಡಿ ಆಗಿಲ್ಲ. ನನಗೇನ್ ಗೊತ್ತಿತ್ತು ನೀನ್ ಇಷ್ಟ್ ಬೇಗ ಹೊಲದಿಂದ ಬರ್ತೀಯಾ ಅಂತ. 2-3 ಗಂಟೆ ಬಿಟ್ಕೊಂಡ್ ಬಾ. ವ್ಯಾಪಾರಿ ಕೇಶ್ವಿ ದುರಹಂಕಾರ ನೋಡಿ ಎಲ್ಲ ಅರ್ಥ ಮಾಡ್ಕೋತಾನೆ. ಮಾರನೇ ದಿನ ಅವನು ಮತ್ತೆ ಹಳ್ಳಿಗ್ ಬರ್ತಾನೆ. ಮತ್ತೆ ಅವನು ಕೇಶ್ವಿಗ್ ಹೇಳ್ತಾನೆ,
ನನಗೆ ಯಾರೂ ಇಲ್ಲ. ನನ್ನ ಹೆಂಡತಿ ತುಂಬಾ ವರ್ಷಗಳ ಹಿಂದೆ ಸತ್ತೋದ್ಲು. ಮತ್ತೆ ನಿನ್ನ ಗಂಡ ತುಂಬಾ ವಯಸ್ಸಾದವನು. ಇವತ್ತಿಲ್ಲ ಅಂದ್ರೆ ನಾಳೆ ಅವನ್ ಸತ್ತೋಗ್ತಾನೆ. ನೀನ್ ಈ ವಯಸ್ಸಾದವನ್ ಜೊತೆ ಯಾಕೆ ಕಾಲ ಕಳೀತಿದ್ಯಾ? ಅವನು ನಿನ್ನನ್ನ ಕೆಲ್ಸದವ್ರ ಥರ ಕೆಲ್ಸ ಮಾಡಿಸ್ಕೊಂತಿದ್ದಾನೆ. ಬಾ, ನನ್ ಜೊತೆ ನದಿನ ದಾಟ್ಕೊಂಡು ಓಡೋಗೋಣ. ನನ್ ಜೊತೆ ನೀನು ರಾಣಿ ಥರ ಇರಬಹುದು.
ಕೇಶ್ವಿ ವ್ಯಾಪಾರಿ ಮಾತಲ್ಲಿ ಬಿದ್ದು ಹೋಗ್ತಾಳೆ.
ನಾಳೆ ನೀನು ಕತ್ಲಾದ್ಮೇಲೆ ಬಟ್ಟೆ ಮತ್ತೆ ಒಡವೆನೆಲ್ಲ ತಗೊಂಡ್ ಬಂದ್ಬಿಡು. ಆ ವಯಸ್ಸಾದವನು ಈ ಒಡವೆನೆಲ್ಲ ಇಟ್ಕೊಂಡು ಏನ್ ಮಾಡ್ಬೇಕು ಹೇಳು? ಒಡವೆ ಅಂತೂ ನಿನ್ನಂತ ಸುಂದರ ಸ್ತ್ರೀಗೆ ಶೋಭೆ ಕೊಡೋದು.
ಕೇಶ್ವಿ ರಾತ್ರಿ ಊಟದಲ್ಲಿ ಗಂಡನಿಗೆ ಮೂರ್ಛೆ ಹೋಗೋ ಮಾತ್ರೆ ಮಿಕ್ಸ್ ಮಾಡ್ತಾಳೆ. ಗಂಡ ಊಟ ಮಾಡಿ ಯಾವಾಗ ನಿದ್ದೆಗ್ ಹೋಗ್ತಾನೋ ಕೇಶ್ವಿ ಎಲ್ಲ ಒಡವೆ ಎಲ್ಲ ದುಡ್ಡನ್ನ ಗಂಟ್ ಕಟ್ಕೊಂಡು ಬೆಳಿಗ್ಗೆ ಇನ್ನು ಕತ್ಲಿರುವಾಗ್ಲೇ ನದಿ ತೀರಕ್ ಹೋಗ್ತಾಳೆ.
ನದಿ ತುಂಬಾ ಆಳವಾಗಿದೆ. ಆ ಒಡವೆ ಗಂಟು ಮತ್ತೆ ನಿನ್ನನ್ನ ಕರ್ಕೊಂಡು ಒಂದೇ ಸತಿ ನದಿ ಪಾರ್ ಮಾಡೋದಕ್ಕಾಗಲ್ಲ. ಮೊದಲು ಒಡವೆ ಗಂಟನ್ನ ನಾನು ಆ ಕಡೆ ಇಟ್ಟು ಬರ್ತೀನಿ. ಆಮೇಲೆ ನಿನ್ನನ್ನ ನನ್ನ ಹೆಗಲ್ ಮೇಲೆ ಕೂರಿಸ್ಕೊಂಡು ನಿನ್ನೂ ನದಿ ಪಾರ್ ಮಾಡಿಸ್ತೀನಿ.
ಹಾಗ್ ಹೇಳಿ ಆ ವ್ಯಾಪಾರಿ ಗಂಟನ್ನ ಇಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಕೇಶ್ವಿ ಅವ್ನ್ ವಾಪಸ್ ಬರೋದಕ್ಕೋಸ್ಕರ ಕಾಯ್ತಾ ನಿಂತಿರ್ತಾಳೆ. ಒಂದು ಹದ್ದು ಹಾರ್ಕೊಂಡು ಅಲ್ಲಿಗ್ ಬರತ್ತೆ. ಅದ್ರ ಬಾಯಲ್ಲಿ ಒಂದು ಇಲಿ ಮರಿ ಇರತ್ತೆ. ಆ ಹದ್ದು ಅದನ್ ತಿನ್ಬೇಕು ಅನ್ನೋ ಹೊತ್ತಿಗೆ ಆಗ ಅದ್ರ ಗಮನ ನದಿನಲ್ಲಿ ಮೇಲೆ ಕೆಳಗೆ ಹಾರ್ತಾ ಇರೋ ಒಂದು ಮೀನ್ ಮೇಲ್ ಹೋಗುತ್ತೆ. ಆ ಹದ್ದು ಇಲಿನ ಬಿಟ್ಟು ಮೀನಿನ್ ಕಡೆ ಹಾರತ್ತೆ. ಅಷ್ಟೊತ್ತಿಗೆ ಒಂದು ಹಂಸ ಪಕ್ಷಿ ಆ ಮೀನನ್ನ ಹಿಡ್ಕೊಂಡು ಹಾರೋಗತ್ತೆ. ಆ ಹದ್ದು ಇಲಿ ಹತ್ರ ಮತ್ತೆ ವಾಪಸ್ ಬರೋ ಹೊತ್ತಿಗೆ ಒಂದು ನಾಯಿ ಇಲಿನ ಹಿಡ್ಕೊಂಡು ಹೊರಟೋಗತ್ತೆ. ಇದನ್ನೆಲ್ಲ ನೋಡಿ ಕೇಶ್ವಿಗೆ ನಗು ಬರತ್ತೆ.
ಅಯ್ಯೋ ಹದ್ದೆ, ನೀನೆಷ್ಟು ಪಾಪದೋನು, ಮೀನಿನ ಆಸೆಗೆ ಇಲಿನೂ ಕಳ್ಕೊಂಡ್ಯಲ್ಲ. ಆ ಪಕ್ಷಿ ಆ ಕೂಡ್ಲೇ ಉತ್ತರ ಕೊಡ್ತು, ನೀನೇನ್ ಕಮ್ಮಿ ಪಾಪದವ್ಳಾ? ಯಾವ ವ್ಯಾಪಾರಿಗೋಸ್ಕರ ನೀನ್ ಕಾಯ್ತಾ ಇದ್ಯೋ ಅವನೊಬ್ಬ ಮೋಸಗಾರ. ಅವ್ನು ನಿನ್ನ ಒಡವೆ ಮತ್ತೆ ದುಡ್ಡನ್ನ ತಗೊಂಡು ಹೊರಟೋದ. ಮತ್ತವನು ಯಾವತ್ತೂ ವಾಪಸ್ ಬರಲ್ಲ. ನೀನ್ ಮತ್ತೀಗ ಆ ರೈತನ ಹತ್ರನೂ ಹೋಗೋಕ್ಕಾಗಲ್ಲ. ಈಗ ಅವನಿಗೆ ಎಲ್ಲ ವಿಷ್ಯ ಗೊತ್ತಾಗಿರತ್ತೆ. ಹಳ್ಳಿನಲ್ಲಿ ನೀನ್ ಓಡ್ ಹೋಗಿರೋ ವಿಷ್ಯ ಎಲ್ಲಾ ಕಡೆ ಹರಡಿರತ್ತೆ. ಆಗ ಕೇಶ್ವಿ ತನ್ನ ಹಣೆನ ಚಚ್ಕೊಂಡ್ ಚಚ್ಕೊಂಡ್ ಅಳ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಡಕಾಯಿತ್ರ ಗುಂಪು ಅಲ್ಲಿಂದ ಹೋಗ್ತಾ ಇರತ್ತೆ. ಅವ್ರು ಕೇಶ್ವಿನ ತಮ್ ಜೊತೆ ಕರ್ಕೊಂಡ್ ಹೋಗ್ತಾರೆ. ಆ ಡಕಾಯಿತ್ರು ಕೇಶ್ವಿನ 1000 ರೂಪಾಯಿಗ್ ಮಾರ್ಬಿಡ್ತಾರೆ. ಈಗ ಕೇಶ್ವಿ ಕೆಲ್ಸದವ್ರ ಥರ ಒಣಗ್ಹೋಗಿರೋ ಊಟ ಮಾಡ್ತಿದ್ಲು, ಮತ್ತೆ ಹಾಕೊಳ್ಳೋದಿಕ್ಕೆ ಗಲೀಜಾಗಿರೋ ಮತ್ತೆ ಅರ್ಧ ಹೋಗಿರೋ ಬಟ್ಟೆ ಸಿಗ್ತಾ ಇತ್ತು. ಬೇರೆಯವ್ರಿಗೆ ಮೋಸ ಮಾಡೋರು ಅವರು ಒಂದಿನ ಮೋಸದಲ್ ಬೀಳ್ತಾರೆ.
ಬಾಬುಲಾಲ್ ಕೆಲಸವನ್ನ ಹುಡುಕಿಕೊಂಡು ಹಳ್ಳಿಯಿಂದ ಮುಂಬೈ ನಗರಕ್ಕೆ ಬರುತ್ತಾನೆ. ಅವನು ಕೆಲಸಕ್ಕಾಗಿ ತುಂಬಾ ಅಲೆಯುತ್ತಾನೆ. ಆದರೆ ಅವನಿಗೆ ಎಲ್ಲೂ ಕೆಲಸ ಸಿಗುವುದಿಲ್ಲ ಮತ್ತು ದಿನವಿಡೀ ಬಿಸಿಲಿನಲ್ಲಿ ಓಡಾಡುವುದರಿಂದ ಅವನ ಆರೋಗ್ಯದ ಸ್ಥಿತಿ ಹದಗೆಡುತ್ತೆ.
ಮುಂಬೈಗೆ ಬಂದು ಏನಾದರೂ ಕೆಲಸ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲಿಗೆ ಬಂದು ನನ್ನ ಆರೋಗ್ಯನೇ ತಪ್ಪೋಯ್ತು. ಇನ್ ಸಿಟಿ ಗಾಳಿ ನನಗೆ ಯಾಕೋ ಸೂಟೆ ಆಗ್ತಾ ಇಲ್ಲ. ಇವಾಗಂತೂ ಡಾಕ್ಟ್ರ್ ಹತ್ರ ಹೋಗಲೇಬೇಕು.
ಬಾಬುಲಾಲ್ ಡಾಕ್ಟರ್ನ ಬಳಿ ಹೋಗುತ್ತಾನೆ. ಅಲ್ಲಿ ಹೋಗಿ ನೋಡ್ತಾನೆ, ಅಲ್ಲಿ ಜನರ ಗುಂಪೇ ಸೇರಿಕೊಂಡಿರುತ್ತೆ. ವಿಚಾರಿಸಿದಾಗ ತಿಳಿಯುತ್ತದೆ, ಹೊರಗಿನ ಆಹಾರವನ್ನ ಸೇವಿಸಿ ಎಲ್ಲರ ಆರೋಗ್ಯ ಹದಗೆಟ್ಟಿರುತ್ತೆ. ಇದನ್ನ ನೋಡಿ ಬಾಬುಲಾಲ್ಗೆ ಒಂದು ವಿಚಾರವು ಹೊಳೆಯುತ್ತೆ.
ಅಂದ್ರೆ ವಿಷಯ ಇದ, ನಾನ್ಯಾಕೆ ಇವರಿಗೆ ಊಟ ಮಾಡಿ ಬಡಿಸ್ಬಾರ್ದು? ಅದರಿಂದ ನನಗೆ ಕೆಲಸನೂ ಸಿಕ್ದಂಗಾಗುತ್ತೆ, ಇವರಿಗೆ ಊಟನೂ ಸಿಕ್ದಂಗಾಗುತ್ತೆ.
ಬಾಬುಲಾಲ್ ಡಾಕ್ಟರ್ನಿಂದ ತನ್ನ ಔಷಧಿಯನ್ನ ತೆಗೆದುಕೊಳ್ತಾನೆ. ನಂತರ ಮನೆಗೆ ಬಂದು ತಿಂಡಿ ತಯಾರಿಸುವ ಕೆಲಸಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾನೆ. ಎಲ್ಲಕ್ಕಿಂತ ಮೊದಲು ರೇಷನ್ನ ಅಂಗಡಿಯಿಂದ ಬೇಕಾದ ಪದಾರ್ಥಗಳನ್ನ ತಗೊಳ್ತಾನೆ. ಇದರ ನಂತರ ಅವನು ಪಾತ್ರೆಯ ಅಂಗಡಿಗೆ ಹೋಗಿ ಬೇಕಾದಷ್ಟು ಬಾಕ್ಸ್ಗಳನ್ನ ತೆಗೆದುಕೊಳ್ತಾನೆ. ನಂತರ ಅಡುಗೆ ಮಾಡುವುದನ್ನ ಶುರು ಮಾಡ್ತಾನೆ.
ಚೆನ್ನಾಗಿ ಅಡುಗೆ ಮಾಡ್ತೀನಿ, ಆವಾಗಲೇ ಅಲ್ವಾ ಜನರಿಗೆ ನನ್ನ ಕೈ ಅಡುಗೆ ಇಷ್ಟ ಆಗೋದು. ಮತ್ತೆ ಜೊತೆಗೆ ನಾನು ಕ್ಲೀನಿಂಗಿಗೆ ತುಂಬಾನೇ ಗಮನ ಕೊಡಬೇಕು, ಆವಾಗಲೇ ಜನರು ಆರೋಗ್ಯದಿಂದ ಇರೋದು.
ಬಾಬುಲಾಲ್ ಸ್ವಚ್ಛವಾದ ರೀತಿಯಲ್ಲಿ ಅಡುಗೆಯನ್ನ ಮಾಡ್ತಾನೆ ಮತ್ತು ಜನರ ಮನೆ ಮನೆಗೆ ಹೋಗಿ ತಯಾರಿಸಿದ ಊಟವನ್ನ ಕೊಡ್ತಾನೆ. ಎಲ್ಲರಿಗೂ ಅವನ ಕೈಯಡುಗೆ ಬಹಳ ಇಷ್ಟವಾಗುತ್ತದೆ. ಅದಕ್ಕಾಗಿ ಎಲ್ಲರೂ ಅವನಿಗೆ ಟಿಫಿನ್ ಕೊಡುವುದಕ್ಕೆ ಕೇಳುತ್ತಾರೆ.
ಅರೆ ವಾ, ನಾನು ಎಷ್ಟು ಅನ್ಕೊಂಡಿದ್ನೋ ಈ ಕೆಲಸ ಅಂತೂ ಅದ್ರಕ್ಕಿಂತ ಚೆನ್ನಾಗೇ ಸಾಕ್ತಾ ಇದೆ. ಇನ್ನು ನಾನು ಮನ್ಸಿಟ್ಟು ಕೆಲಸ ಮಾಡಬೇಕು, ಆವಾಗಲೇ ಜಾಸ್ತಿ ಜನಕ್ಕೆ ನಾನು ಟಿಫಿನ್ ಅನ್ನ ತಲುಪ್ಸಕ್ಕಾಗೋದು.
ಬಾಬುಲಾಲ್ ತುಂಬಾ ಕಷ್ಟಪಡ್ತಾನೆ. ಆದರೂ ಕೂಡ ಅವನು ಎಲ್ಲರಿಗೆ ತನ್ನ ಟಿಫಿನ್ ಬಾಕ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ಕೆಲಸವನ್ನ ಅವನು ಒಬ್ಬನೇ ಮಾಡಬೇಕಾಗತ್ತೆ. ರೇಷನ್ ತರುವುದು, ಅಡುಗೆ ಮಾಡುವುದು, ಟಿಫಿನ್ ಬಾಕ್ಸ್ ತಲುಪಿಸೋದು.
ಅವನು ನೋಡ್ತಾನೆ, ಬೆಳಿಗ್ಗೆ ಬೆಳಿಗ್ಗೆ ಹಲವಾರು ಜನರು ಆಫೀಸ್ಗೆ ಹೋಗೋದಕ್ಕೆ ಬಸ್ನ ಲೈನ್ನಲ್ಲಿ ನಿಂತಿದ್ದಾರೆ.
ಇವರು ನೋಡಿದ್ರೆ ನನಗೆ ಅನ್ನಿಸ್ತಾ ಇಲ್ಲ ಆಫೀಸಿನ ಕೆಲಸದ ಕಾರಣದಿಂದ ಊಟ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ. ಒಂದ್ ವೇಳೆ ಇವರಿಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾಷ್ಟ ಸಿಕ್ಬಿಟ್ರೆ ಇವರೆಲ್ಲ ಆಫೀಸಿಗೆ ಸರಿಯಾದ ಸಮಯಕ್ಕೆ ತಲುಪ್ತಾರೆ, ಮತ್ತೆ ಹಸಿವಿನಿಂದ ಕೂಡ ಇರೋದೇ ಇಲ್ಲ.
ಬಾಬುಲಾಲ್ ಒಂದು ಬಸ್ ರೆಸ್ಟೋರೆಂಟ್ ತೆಗೆಯೋದಕ್ಕೆ ಯೋಚಿಸ್ತಾನೆ. ಅದಕ್ಕಾಗಿ ಅವನು ತನ್ನ ಪತ್ನಿ ಮತ್ತು ತನ್ನ ತಮ್ಮನನ್ನ ನಗರಕ್ಕೆ ಕರೆಯುತ್ತಾನೆ ಮತ್ತು ಟಿಫಿನ್ ಸರ್ವಿಸ್ನಿಂದ ಸಂಪಾದಿಸಿದ ಹಣದಿಂದ ಒಂದು 2 ಮಹಡಿಯ ಬಸ್ಸನ್ನ ಖರೀದಿಸ್ತಾನೆ.
ಇನ್ನು ನನ್ನ ಏರಿಯಾದಲ್ಲಿ ಯಾರು ಹಸಿವಿನಿಂದ ಇರಬಾರ್ದು. ನಾನು ಎಲ್ಲರಿಗೂ ತಿಂಡಿಯನ್ನ ಕೊಟ್ಟೆ ಆಫೀಸಿಗೆ ಕಳಿಸ್ತೀನಿ. ನಡಿ, ಇವತ್ತಿಂದನೇ ಆ ಕೆಲಸವನ್ನ ಶುರು ಮಾಡ್ತೀನಿ. ಶುಭ ಕಾರ್ಯದಲ್ಲಿ ತಡ ಯಾಕೆ?
ಈಗ ಬಾಬುಲಾಲ್ ಮತ್ತು ಅವನ ಪತ್ನಿ ಹಾಗೂ ತಮ್ಮ ಎಲ್ಲರೂ ಸೇರಿ ಬಸ್ನಲ್ಲಿ ರೆಸ್ಟೋರೆಂಟ್ ಮಾಡುವ ತಯಾರಿಯನ್ನ ಮಾಡ್ಕೊಳ್ತಾರೆ.
ನೋಡು, ಹೇಗಿದ್ರು ನನಗೆ ಗಾಡಿ ಓಡ್ಸಕ್ ಬರುತ್ತೆ, ಅದಕ್ಕೆ ನಾನು ಬಸ್ಸನ್ನ ಓಡಿಸ್ತೀನಿ.
ನನ್ ಕೈಯಿಂದ ಮಾಡಿರೋ ಅಡ್ಗೆ ಯಾರಾದ್ರೂ ತಿಂದ್ರೆ ಮತ್ತೊಂದ್ಸತಿ ಊಟ ಮಾಡೋದಕ್ಕೆ ಬೇರೆ ಕಡೆ ಹೋಗೋದೇ ಇಲ್ಲ.
ಹಾ ಹಾ, ನೇರವಾಗಿ ಹೇಳು, ಅಡ್ಗೆನ ನೀನೇ ಮಾಡ್ತೀಯಾ ಅಂತ. ಈ ಥರ ಸುದ್ದಿ ಬಳಸಿ ಯಾಕೆ ಹೇಳ್ತಾ ಇದೀಯಾ? ನಂಗೆ ಅಡ್ಗೆ ಮಾಡೋಕ್ಕೂ ಬರಲ್ಲ, ಗಾಡಿ ಓಡ್ಸೋಕ್ಕೂ ಬರಲ್ಲ, ನಾನೇನು ಕೆಲಸ ಮಾಡಲಿ? ನಾನು ಮೊದಲೇ ಹೇಳಿದ್ದೆ ನಾನು ಸಿಟಿಗೆ ಬರೋದಿಲ್ಲ ಅಂತ. ನೋಡಿದ್ಯಾ, ನಾನು ಬಂದಿದ್ದಕ್ಕೆ ಏನು ಯೂಸೇ ಆಗಲಿಲ್ಲ. ನಿಂಗೆ ಬಸ್ ಓಡಿಸೋದು ಅಡುಗೆ ಮಾಡಕ್ಕೆ ಬರಲೇಬೇಕು ಅಂತ ಏನಾದರೂ ಇದೆಯಾ? ನೀನು ಮನ್ಸು ಮಾಡಿದ್ರೆ ನಮ್ಮ ಈ ಬಸ್ ರೆಸ್ಟೋರೆಂಟಲ್ಲಿ ನಮಗೆ ನೀನು ಸಹಾಯ ಮಾಡ್ಬೋದು. ನೀನು ಬೇರೆ ಕೆಲಸ ಕೂಡ ಮಾಡ್ಬೋದು. ಮತ್ತೆ ಯಾವ ಕೆಲಸ ಇರುತ್ತೆ? ಎರಡು ಕೆಲಸ ಮಾಡೋಕ್ಕೂ ನೀವಿಬ್ರು ಇದ್ದೀರಲ್ವಾ? ಊಟನ ಕೊಡಕ್ಕಾದ್ರೂ ವ್ಯಕ್ತಿ ಬೇಕು ತಾನೇ. ಮತ್ತೆ ನೀನು ಯಾರಿಗೆ ಊಟ ಕೊಡ್ತೀಯೋ ಅವರಿಂದ ಕಾಸು ಇಸ್ಕೊಳ್ಳೋದಕ್ಕೂ ಜನ ಬೇಕು ತಾನೇ? ಹೇಳು, ಆ ಕೆಲಸನ ಯಾರು ಮಾಡ್ತಾರೆ? ಸರಿ, ಹಾಗಾದ್ರೆ ನಾನು ವೇಟರ್ ಮತ್ತೆ ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡ್ತೀನಿ. ನೋಡು, ಇದಪ್ಪ ಮಾತಂದ್ರೆ. ಇನ್ಮೇಲೆ ಹೇಳ್ಬೇಡ ನೀನು ಸಿಟಿಗೆ ಬಂದಿರೋದಕ್ಕೆ ಏನು ಪ್ರಯೋಜನ ಆಗಿಲ್ಲ ಅಂತ. ಇಲ್ಲ, ಇನ್ನು ಹೇಳಲ್ಲ. ಬನ್ನಿ, ಇವತ್ತೊಂದು ಡೆಮೋ ತಗೊಂಡು ನೋಡೋಣ.
ಆದ್ರೆ ಇವತ್ತು ಸಂಡೇ ಅಲ್ವಾ? ಇವತ್ತ್ಯಾರು ಆಫೀಸಿಗೆ ಹೋಗ್ತಾರೆ?
ಇವತ್ತು ನಾವು ಎಲ್ಲ ವಸ್ತುವನ್ನ ಬಸ್ಸಲ್ಲಿ ಸೆಟ್ ಮಾಡೋಣ. ಯಾಕಂದ್ರೆ ನಾಳೆ ನಮಗೆ ಬೆಳಗ್ಗೆ ತುಂಬಾ ತೊಂದರೆ ಆಗ್ಬಾರ್ದು. ನಂಗೆ ಅನ್ಸೋ ಪ್ರಕಾರ ರೆಸ್ಟೋರೆಂಟಿನ ಎಲ್ಲ ಸೆಟಪ್ ಅನ್ನ ನಮ್ಮ ಮೇಲಿನ ಮಹಡಿಯಲ್ಲಿ ಮಾಡ್ಬೇಕು ಅಂತ. ಯಾರಿಗೆಲ್ಲ ಊಟ ಬೇಕೋ ಅವರು ಮೇಲ್ಗಡೆ ಬರ್ತಾರೆ, ಮತ್ತೆ ತಿಂದ್ಮೇಲೆ ಕೆಳಗಡೆ ಬರ್ತಾರೆ. ಇದರಿಂದ ಬೇರೆ ಸವಾರಿಕರಿಗೆ ಯಾವುದೇ ತೊಂದರೆ ಆಗಲ್ಲ.
ಹೌದು, ಇದು ಸರಿಯಾಗಿರುತ್ತೆ. ಅಡ್ಗೆ ಮನೆಗೆ ಬೇಕಾಗಿರೋದನ್ನ ನಾವು ಮೇಲ್ಗಡೆನೆ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಇವೆರಡೂ ಕೂಡ ಮಿಕ್ಸ್ ಆಗ್ಬಾರ್ದು. ಮೂರು ಜನ ಸೇರಿ ಬಸ್ನಲ್ಲಿ ರೆಸ್ಟೋರೆಂಟ್ ಮಾಡುವ ತಯಾರಿಯನ್ನ ಮಾಡ್ಕೊಳ್ತಾರೆ. ಅವರೆಲ್ಲರೂ ತಮ್ಮ ಪೂರ್ತಿ ಪಾತ್ರೆಯನ್ನ ಕೆಲವು ಕುರ್ಚಿಗಳ ಜೊತೆಗೆ ಕೆಲವು ಮೇಜನ್ನು ಸಹ ಬಸ್ನಲ್ಲಿ ಇಡುತ್ತಾರೆ. ಬಸ್ಸಿನ ಮೇಲಿನ ಮಹಡಿಯಲ್ಲಿ ಎಲ್ಲಾ ವಸ್ತುಗಳನ್ನು ಇಡುವ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ.
ಇದಪ್ಪ ಸೆಟಪ್ ಅಂದ್ರೆ. ಇನ್ಮೇಲೆ ನೋಡು, ನಾಳೆ ಬೆಳಗ್ಗೆಯಿಂದನೇ ನಮ್ಮ ಸರ್ವಿಸನ್ನ ನಾವು ಶುರು ಮಾಡೋಣ.
ಆದ್ರೆ ಅದಕ್ಕೆ ನಮ್ಮ ಬಸ್ನ ರೆಸ್ಟೋರೆಂಟ್ನ ಬಗ್ಗೆ ಕೂಡ ತಿಳಿದಿರ್ಬೇಕು ಅಲ್ವಾ? ನಾವೊಂದ್ ದೊಡ್ಡ ಬೋರ್ಡನ್ನ ಬಸ್ನ ಮುಂದೆ ಹಾಕ್ಬೇಕು. ಈಗ ಬಾಬುಲಾಲ್ ಅಂಗಡಿಯಿಂದ ಒಂದು ದೊಡ್ಡದಾದ ಬೋರ್ಡನ್ನ ಮಾಡಿಸಿ ತರ್ತಾನೆ. ಅದರಲ್ಲಿ ದೊಡ್ಡದಾದ ಅಕ್ಷರದಿಂದ ಬರೆದಿದೆ, ಬಾಬು ಬಸ್ ರೆಸ್ಟೋರೆಂಟ್. ಈಗ ಆ ಬೋರ್ಡನ್ನ ಬಸ್ನ ಮುಂದೆ ನೇತು ಹಾಕ್ತಾನೆ. ಈಗ ಎಲ್ಲರೂ ಬೆಳಿಗ್ಗೆ ಆಗುವವರೆಗೆ ಕಾಯ್ತಾರೆ. ಬೆಳಿಗ್ಗೆ ಆಗುತ್ತೆ, ಆದರೆ ಯಾರೂ ಕೂಡ ಅವರ ಬಸ್ ರೆಸ್ಟೋರೆಂಟ್ಗೆ ಬರುವುದಿಲ್ಲ. ಇದನ್ನ ನೋಡಿ ಎಲ್ಲರೂ ನಿರಾಶರಾಗ್ತಾರೆ.
ಇದೇನಣ್ಣ, ನಮ್ಮ ಬಸ್ಸಲ್ಲಂತೂ ಯಾರೂ ಹತ್ತುತ್ತಾನೇ ಇಲ್ಲ, ಇವಾಗೇನ್ ಮಾಡೋದು? ಮಾಡೋದೇನು, ಹೋಗಿ ಜನರನ್ನ ನಾವೇ ಕರ್ಕೊಂಬರ್ಬೇಕು.
ಬಾಬುಲಾಲ್ ಮತ್ತು ಅವನ ತಮ್ಮ ಶ್ಯಾಮ್ಲಾಲ್ ಜನರಿಗೆ ಅವರ ಬಸ್ ರೆಸ್ಟೋರೆಂಟ್ ಬಗ್ಗೆ ಹೇಳಲು ಶುರು ಮಾಡ್ತಾರೆ.
ನೋಡಿ ಅಣ್ಣ, ಈ ಥರ ಬಿಸಿಲಲ್ಲಿ ಬಸ್ಸಿಗೋಸ್ಕರ ಕಾಯೋದ್ರ ಬದಲು ನೀವು ನಮ್ಮ ಬಸ್ಸಲ್ಲಿ ಬಂದು ಕೂತ್ಕೊಳ್ಳಿ. ಅಲ್ಲಿ ನಿಮಗೆ ನಿಮ್ಮ ತಿಂಡಿ ಕೂಡ ಸಿಗುತ್ತೆ, ಮತ್ತೆ ನಿಮ್ಮ ಆಫೀಸಿಗೂ ಕೂಡ ಬಿಡ್ತೀವಿ. ಹೌದಾ? ಅಂಥದ್ದು ಯಾವ್ದಪ್ಪ ಬಸ್ ಅದು, ತಿಂಡಿ ಕೂಡ ಕೊಡ್ತಾ ಇದೆಯಲ್ಲ? ಬಸ್ ರೆಸ್ಟೋರೆಂಟ್ ಅದು. ನೀವು ಮೊದಲು ಬನ್ನಿ, ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ.
ಆ ವ್ಯಕ್ತಿ ತನ್ನ ಹಲವಾರು ಗೆಳೆಯರೊಂದಿಗೆ ಬಾಬುಲಾಲ್ನ ಬಸ್ ರೆಸ್ಟೋರೆಂಟ್ ಬಳಿಗೆ ಬರ್ತಾರೆ. ಬಾಬುಲಾಲ್ನ ಪತ್ನಿ ಎಲ್ಲರಿಗೆ ತಿಂಡಿಯನ್ನ ತಯಾರಿಸ್ತಾಳೆ. ಅದು ಎಲ್ಲರಿಗೆ ತುಂಬಾನೇ ಇಷ್ಟ ಆಗತ್ತೆ.
ನೀವಂತೂ ಒಳ್ಳೆ ಉಪಾಯವನ್ನ ಮಾಡಿದ್ದೀರಾ ಅಣ್ಣವ್ರೆ. ಆಫೀಸಿಗೆ ತಲುಪ್ದಂಗೂ ಆಗುತ್ತೆ, ಹಾಗೂ ಜೊತೆಗೆ ತಿಂಡಿ ತಿಂದಂಗೂ ಆಗ್ಬಿಡುತ್ತೆ. ಹಾ, ಅನುಕೂಲ ಅಂತೂ ಚೆನ್ನಾಗಿದೆ. ಆದ್ರೂ ಕೂಡ ನಮ್ಮ ಬಸ್ಸಿಗೆ ಯಾರೂ ಬರ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಬಸ್ ರೆಸ್ಟೋರೆಂಟ್ ಬಗ್ಗೆ ಜನರಿಗೆ ಗೊತ್ತಿಲ್ಲ, ಅದಕ್ಕೆ ಯಾರೂ ಬರ್ತಾ ಇಲ್ಲ. ಜನರಿಗೆ ಗೊತ್ತಾದ್ಮೇಲೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಇವಾಗ ನೀವೇ ನೋಡಿ, ನೀವು ನನಗೆ ಹೇಳ್ದಾಗ್ಲೇ ತಾನೇ ನಾನು ನಿಮ್ಮ ಬಸ್ಸಿಗೆ ಹತ್ತಿರೋದು. ಹೇಳಿ, ನಾನು ಇಷ್ಟು ದೊಡ್ಡ ಬೋರ್ಡ್ ಅಂತೂ ಹಾಕಿದ್ದೀನಲ್ಲ, ಆದ್ರೂ ಕೂಡ ಹೇಗೆ ಹೇಳಿ ಇವಾಗ ನಾನು ಬಸ್ ರೆಸ್ಟೋರೆಂಟ್ ಬಗ್ಗೆ? ಬೋರ್ಡ್ ಏನೋ ಹಾಕಿದ್ಯಾ, ಆದ್ರೆ ಅದನ್ನ ನೋಡೋದು ಜನ ಬಸ್ ಹತ್ರ ಬಂದಾಗ ತಾನೇ. ಏನಾದ್ರೂ ಹೊಸ್ದಾಗ್ ಮಾಡು, ಜನರಿಗೆ ಬಸ್ ಹತ್ರ ಬರ್ದೇ ಇದ್ರು ಕೂಡ ನಿಮ್ಮ ಬಸ್ ರೆಸ್ಟೋರೆಂಟ್ ಬಗ್ಗೆ ಅವರಿಗೆ ಗೊತ್ತಾಗ್ಬೇಕು. ಅದೇ ಅಲ್ವಾ ನಿನಗೆ ಬೇಕಾಗಿರೋದು? ಹಾ, ಇದು ಚೆನ್ನಾಗಿರುತ್ತೆ.
ಈಗ ಬಾಬುಲಾಲ್ ಹಲವಾರು ಪ್ಯಾಂಪ್ಲೆಟ್ಸ್ಗಳನ್ನ ಮುದ್ರಿಸ್ತಾನೆ ಮತ್ತು ಅದನ್ನ ಹಲವಾರು ಜಾಗಕ್ಕೆ ಹೋಗಿ ಹಂಚುತ್ತಾನೆ ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಸಾಲಲ್ಲಿ ನಿಂತಿರುವ ಜನರಿಗೂ ಕೂಡ ಕೊಡುತ್ತಾನೆ. ಇದರ ಜೊತೆಗೆ ಅವನು ಮನೆ ಮನೆಗೂ ಕೂಡ ಹೋಗಿ ಈ ಪ್ಯಾಂಪ್ಲೆಟ್ ಅನ್ನ ಹಂಚುತ್ತಾನೆ. ಇದರಿಂದ ಅವನ ಬಸ್ ರೆಸ್ಟೋರೆಂಟ್ನ ಬಗ್ಗೆ ಎಲ್ಲರಿಗೂ ತಿಳಿಯುತ್ತದೆ ಮತ್ತೆ ಅವನ ಬಸ್ ರೆಸ್ಟೋರೆಂಟ್ನ ಹೊರಗೆ ಜನರ ಗುಂಪೆ ಸೇರುತ್ತದೆ.
ಅರೆ ಅಣ್ಣ, ಸ್ವಲ್ಪ ಹುಷಾರಾಗಿ ಹೋಗಿ, ಬಸ್ಸೇ ನಿಮ್ಮನ್ ಬಿಟ್ಟು ಓಡೋಗೋದಿಲ್ಲ. ಎಲ್ಲರೂ ಸರಿಯಾಗಿ ಕೂತ್ಕೊಳ್ಳಿ.
ಶ್ಯಾಮ್ಲಾಲ್ ಎಲ್ಲರಿಗೂ ಟಿಕೆಟ್ ಕೊಡ್ತಾನೆ ಮತ್ತು ಊಟದ ಆರ್ಡರ್ ತೆಗೆದುಕೊಳ್ತಾನೆ ಮತ್ತು ಬಾಬುಲಾಲ್ನ ಹೆಂಡತಿ ಅಡುಗೆ ಮಾಡ್ತಾಳೆ. ನಮ್ 4 ಜನಕ್ಕೆ ಒಂದೊಂದು ಆಲೂ ಪರಾಠ ಕೊಡಿ ಬೇಗ.
ಸರಿ ಮೇಡಮ್, ಇವಾಗಲೇ ತರ್ತೀನಿ.
ಹಲವಾರು ಜನ ಮೇಲಿನ ಮಹಡಿಯಲ್ಲಿ ಊಟವನ್ನ ಮಾಡ್ತಾ ಇದ್ದಾರೆ ಮತ್ತು ಹಲವಾರು ಜನ ಕೆಳಗೆ ಕೂತು ಪ್ರವಾಸಿಸ್ತಾ ಇದ್ದಾರೆ.
ತಗೊಳ್ಳಿ ಮೇಡಮ್, ನಿಮ್ಮ ಪರೋಟ ಹಾಗೂ ಈ ಹೋಟೆಲಿನ ಟೇಸ್ಟಿ ಉಪ್ಪಿನಕಾಯಿ.
Thank you ಅಣ್ಣ.
ಸಮಯ ಕಳೀತಿದ್ದ ಹಾಗೆ ಬಾಬುಲಾಲ್ನ ಬಸ್ ರೆಸ್ಟೋರೆಂಟ್ನಲ್ಲಿ ಜನರ ಗುಂಪು ಹೆಚ್ಚಾಗುತ್ತೆ. ಈಗ ಊರಿನ ಎಲ್ಲ ಜನರಿಗೂ ಈ ಬಸ್ ರೆಸ್ಟೋರೆಂಟ್ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೆ ಎಲ್ಲರೂ ಈ ಬಸ್ ರೆಸ್ಟೋರೆಂಟ್ನಲ್ಲಿ ಪ್ರವಾಸಿಸೋದಕ್ಕೆ ಇಷ್ಟಪಡ್ತಾರೆ. ನೋಡ್ತಿದ್ದ ಹಾಗೆ ಬಾಬುಲಾಲ್ಗೆ ನಗರದಲ್ಲಿ ಎಲ್ಲರೂ ಗುರುತಿಸಲು ಶುರು ಮಾಡ್ತಾರೆ. ನಂತರ ತುಂಬಾ ದುಡ್ಡು ಸಂಪಾದಿಸಿ ಇಲ್ಲಿ ಅವನಿಗೆ ಒಂದು ಸುಂದರವಾದ ಮನೆಯನ್ನ ಖರೀದಿಸ್ತಾನೆ.